ನಮಸ್ಕಾರ, ನಾನು UMABHAT. ಇವತ್ತಿನ ಸಂಚಿಕೆಯಲ್ಲಿ ನಾವು ಥೈರಾಯ್ಡ್ ಅನ್ನ ಕಂಟ್ರೋಲ್ ಅಲ್ಲಿಡಲು ಒಂದು ಉತ್ತಮವಾದ ಯೋಗಾಸನವನ್ನ ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಇದು ಥೈರಾಯ್ಡ್ ಅನ್ನ ಕಂಟ್ರೋಲ್ ಅಲ್ಲಿಡುವುದರ ಜೊತೆಗೆ ಹೊಟ್ಟೆಯ ಬೊಜ್ಜನ್ನ ಕರಗಿಸಲು ಕೂಡ ಒಂದು ಉತ್ತಮವಾದ ಯೋಗಾಸನವಾಗಿದೆ. ಇದನ್ನ ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಅದಕ್ಕಿಂತ ಮೊದಲು ಇದನ್ನ ಕತ್ತು ಅಥವಾ ನೆಕ್ಕಿನ ಪ್ರಾಬ್ಲಮ್ ಇದ್ದವರು, ನೆಕ್ಕಲ್ಲಿ ಪೇನ್ ಇದ್ದವರು ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದ್ದವರು ಇದನ್ನ ಮಾಡದೇ ಇರುವುದು ಒಳ್ಳೆಯದು. ಉಳಿದವರೆಲ್ಲರೂ ಸಾಮಾನ್ಯವಾಗಿ ಇದನ್ನ ಮಾಡಬಹುದು. ಮೊದಲು ಇದನ್ನ ಯಾವ ರೀತಿ ಮಾಡ್ಬೇಕು ಅಂತ ನೋಡೋಣ. ಆಮೇಲೆ ಇದರಲ್ಲಿ ಒಂದು ವೇರಿಯೇಷನ್ ಅನ್ನ ಕೂಡ ತೋರಿಸ್ತೀನಿ. ಮೊದಲು ಈ ರೀತಿ ಮಲಗಿಕೊಳ್ಳಿ, ನೇರವಾಗಿರ್ಲಿ. ಕಾಲನ್ನ ಈ ರೀತಿ ಮಡಚಿ ನಿಧಾನಕ್ಕೆ ಎಷ್ಟಾಗುತ್ತೋ ಅಷ್ಟು ಕಾಲನ್ನ ಹಿಂದೆ ತನ್ನಿ. ಆಮೇಲೆ ಕೈಯಿಂದ ಎರಡು ಕಾಲಿನ ಈ ಪಾರ್ಟನ್ನ ಹಿಡ್ಕೋಬೇಕು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಬೆನ್ನನ್ನ ಈ ರೀತಿ, ಕಾಲನ್ನ ಹೊರಗೆ ಇಡಿ. ಹೀಗ್ ಮಾಡಿ ಈ ರೀತಿ ಅಪ್ಪರ್ ಬಾಡಿಯನ್ನ ಮೇಲೆತ್ತಬೇಕು. ಹೀಗೆ ಹೊಟ್ಟೆಯ ಪಾರ್ಟನ್ನ ಮೇಲೆತ್ತಬೇಕು, ಚೆಸ್ಟ್ ಅನ್ನ ಮೇಲೆತ್ತಬೇಕು. ಇದು ನೆಕ್ ಅನ್ನ ಪೂರ್ಣ ಲಾಕ್ ಮಾಡುತ್ತೆ. ಆವಾಗ ಥೈರಾಯ್ಡ್ ಗ್ಲ್ಯಾಂಡ್ಸ್ ಅನ್ನ ಇದು ಉತ್ತೇಜನಗೊಳಿಸುತ್ತೆ. ಹೀಗೆ ಇದರಲ್ಲಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹೊತ್ತು ಹೋಲ್ಡ್ ಮಾಡ್ಬೋದು. ನಾರ್ಮಲ್ ಬ್ರೀತಿಂಗ್, ಬ್ರೀತನ್ನ ಹೋಲ್ಡ್ ಮಾಡಬಾರ್ದು. ಈ ರೀತಿ ನಿಧಾನಕ್ಕೆ ಕೆಳಗೆ ಬನ್ನಿ. ಈಗ ಯಾರಿಗಾದ್ರೂ ಇಲ್ಲಿ ಈ ರೀತಿ ಹಿಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಅವಾಗ ಏನ್ ಮಾಡ್ಬೋದು ಅಂದ್ರೆ, ಕಾಲನ್ನ ಇಷ್ಟೇ ಇಟ್ಟು ಕೈಯನ್ನ ಇಲ್ಲಿ ಇಟ್ಟು ಅಪ್ಪರ್ ಬಾಡಿಯನ್ನ ಮೇಲೆತ್ತಿ ಈ ರೀತಿ ಕೈಯನ್ನ ಈ ರೀತಿ ಕೆಳಗೆ ಮಾಡಿ ಕೈ ಲಾಕ್ ಮಾಡಿ ಹೀಗೆ ಕೂಡ ಮಾಡ್ಬೋದು. ಈ ರೀತಿ ಕೂಡ ಮಾಡ್ಬೋದು. ನಿಧಾನಕ್ಕೆ ಕೆಳಗೆ, ಕಾಲನ್ನ ನಿಧಾನಕ್ಕೆ ಸ್ಟ್ರೇಟ್ ಮಾಡಿ, ನಾರ್ಮಲ್ ಬ್ರೀತಿಂಗ್. ಈಗ ಒಂದೆರಡು ಬಾರಿ ಡೀಪ್ ಬ್ರೀತಿಂಗ್ ಮಾಡಿ, ದೀರ್ಘ ಉಸಿರಾಟ. ಇದರಲ್ಲಿ ಈಗ ವೇರಿಯೇಷನ್ ಹೀಗೆ ಮಾಡಿ ಕಾಲನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕೈಯಿಂದ ಕಾಲನ್ನ ಈ ರೀತಿ ಹಿಡ್ಕೊಳ್ಳಿ. ಈಗ ಹೊಟ್ಟೆ ಈ ರೀತಿ ಮಾಡಿ ಮೇಲೆ ಬನ್ನಿ, ಆಮೇಲೆ ಕೆಳಗೆ, ಮೇಲೆ ಇನ್ಹೇಲ್, ಕೆಳಗೆ exhale, inhale, exhale, inhale, exhale, inhale, ಎಕ್ಸೇಲ್. ಈ ರೀತಿ 10ರಿಂದ 20 ಬಾರಿ ಮಾಡುವುದರಿಂದ ಹೊಟ್ಟೆಗೆ ಸ್ಟ್ರೆಚ್ ಸಿಗುತ್ತೆ, ಹೊಟ್ಟೆಯ ಬೊಜ್ಜನ್ನ ಕೂಡ ಕರಗಿಸ್ಬೋದು. ನಿಧಾನಕ್ಕೆ ಕಾಲನ್ನ ಸ್ಟ್ರೇಟ್ ಮಾಡಿ. ಈಗ ಶವಾಸನದಲ್ಲಿ ಈ ರೀತಿ ಕೈಯನ್ನ ಸ್ವಲ್ಪ ದೂರ ಇಟ್ಟು ಕಾಲಲ್ಲಿ ಗ್ಯಾಪ್ ಕೊಟ್ಟು ಕಣ್ಣು ಮುಚ್ಚಿ 4ರಿಂದ 5 ಬಾರಿ ದೀರ್ಘ ಉಸಿರಾಟವನ್ನ ಮಾಡಿ. ಆಮೇಲೆ ನಿಧಾನಕ್ಕೆ ಕಾಲನ್ನ ಮಡಚಿ ಒಂದ್ ಸೈಡ್ ತಿರುಗಿ ನಿಧಾನಕ್ಕೆ ಎದ್ದು ಕೂತ್ಕೋಬೇಕು. ಈ ಆಸನದಿಂದ ಹೊಟ್ಟೆಯ ಬೊಜ್ಜನ್ನ ಕೂಡ ಕರಗಿಸ್ಬೋದು, ಥೈರಾಯ್ಡ್ ಅನ್ನ ಕಂಟ್ರೋಲ್ ಇಟ್ಕೊಳ್ಬೋದು, ಮತ್ತೆ ಭುಜಕ್ಕೆ ಕೂಡ ಇದು ಸ್ಟ್ರೆಚ್ ಸಿಗೋದ್ರಿಂದ ಭುಜದ ಆರೋಗ್ಯವನ್ನ ಕೂಡ ಕಾಪಾಡ್ಬೋದು. ಇದೇ ರೀತಿಯ ಯೋಗಾಸನವನ್ನ ಮುಂದಿನ ಸಂಚಿಕೆಗಳಲ್ಲೂ ಕೂಡ ನೋಡೋಣ. ನಮಸ್ಕಾರ.